ಎಲ್ಲರಿಗೂ ನಮಸ್ಕಾರ. ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿಗೆ ಸ್ವಾಗತ. ನಾನು MB Shirsyad. ಇವತ್ತಿನ ದಿನ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನೋಡೋಣ ರೀ. ಹಾಗಾದರೆ ವಿಭಕ್ತಿ ಪ್ರತ್ಯಯ ಅಂದರೆ ಏನಂದರೆ, ನಾಮ ಪ್ರಕೃತಿಗಳ ಮುಂದೆ ನಾಮಪದದ ಮೂಲ ರೂಪಕ್ಕೆ ಏನಂತ ಕರಿತೇವೆ ಅಂದ್ರೆ ನಾಮ ಪ್ರಕೃತಿ ಅಂತ ಕರಿತೇವು. ನಾಮಪದದ ಮೂಲ ರೂಪ ನಾಮ ಪ್ರಕೃತಿ. ನಾಮ ಪ್ರಕೃತಿಗಳ ಮುಂದೆ ಬೇರೆ ಬೇರೆ ಪ್ರತ್ಯಯಗಳು ಸೇರಿ ಅಥವಾ ಬೇರೆ ಬೇರೆ ಅರ್ಥವನ್ನು ಉಂಟು ಮಾಡ್ತಕ್ಕಂಥ ಪ್ರತ್ಯಯಗಳು ಸೇರಿದಾಗ ಅವೇ ಏನಾಗ್ತಾವಂದ್ರೆ ವಿಭಕ್ತಿ ಪ್ರತ್ಯಯಗಳಾಗುತ್ತವೆ. ವಿಭಕ್ತಿ ಪ್ರತ್ಯಯಗಳಾಗುತ್ತವೆ. ಹಾಗಾದ್ರೆ ಈ ವಿಭಕ್ತಿ ಪ್ರತ್ಯಯಗಳು ಕನ್ನಡದಲ್ಲಿ ಯಾವ್ಯಾವ ನಾವು ವಿಭಕ್ತಿ ಪ್ರತ್ಯಯಗಳಂತ ಕರಿತೇವೆ ಅಂದರೆ ಗಮನಿಸಬೇಕು. ಈ ವಿಭಕ್ತಿ ಪ್ರತ್ಯಯಗಳಲ್ಲಿ ವಿಭಕ್ತಿ ಪ್ರತ್ಯಯಗಳ ಬಗೆಗೆ ಕೇಶಿರಾಜ ಶಬ್ದಮಣಿ ದರ್ಪಣ ಎನ್ನುವ ವ್ಯಾಕರಣ ಗ್ರಂಥದಲ್ಲಿ ಹೇಳ್ತಾನೆ. ಮಮಿಂಕೆಯದದೊಳ್, ಮಮಿಂಕೆಯದದೊಳ್, ಮಮಿಂಕೆಯದದೊಳ್ ಅಂಥೇಳಿ ಒಟ್ಟು 7 ವಿಭಕ್ತಿಯ ಪ್ರತ್ಯಯಗಳಿವು. ಮಮಿಂಕೆಯದದೊಳ್ ಹಳಗನ್ನಡ ವಿಭಕ್ತಿ ಪ್ರತ್ಯಯಗಳು. ಮ, ಅಂ, ಇಂ, ಕೆ, ಅತ್ತಣಿಂ, ಅ, ಒಳ್, ಒಟ್ಟು 7 ಏನದಾವ ಅಂದ್ರೆ ಇಲ್ಲಿ ವಿಭಕ್ತಿ ಪ್ರತ್ಯಯಗಳಿವೆ. 7 ಏನದಾವ ಅಂದ್ರೆ ವಿಭಕ್ತಿ ಪ್ರತ್ಯಯಗಳದಾವ. ಕೇಶಿರಾಜ ಏನು ಮಾಡ್ತಾನಂದ್ರೆ ಯಾವ ಗ್ರಂಥ? ಶಬ್ದಮಣಿ ದರ್ಪಣ. ಶಬ್ದಮಣಿ ದರ್ಪಣ ಎಂಬ ವ್ಯಾಕರಣ ಗ್ರಂಥದಲ್ಲಿ ಒಟ್ಟು 7 ವಿಭಕ್ತಿ ಪ್ರತ್ಯಯಗಳನ್ನು ಹೇಳ್ತಾನ ಶಬ್ದಮಣಿ ದರ್ಪಣ. ನಿನ್ನೆ ಅಥವಾ ಹಿಂದಿನ ತರಗತಿಯಲ್ಲಿ ಹೇಳಿದ್ದೇನೆ. ಶಬ್ದಮಣಿ ದರ್ಪಣ ಗ್ರಂಥವನ್ನು 1868ರಲ್ಲಿ ಇದೇನು ಜೆ ಗ್ಯಾರೆಟ್ ಅವರು ಸಂಪಾದನೆ ಮಾಡಿದಾರಲ್ಲ, ಜ ಗ್ಯಾರೆಟ್, ಈ ಒಂದು ಶಬ್ದಮಣಿ ದರ್ಪಣ ಗ್ರಂಥದಲ್ಲಿ ಕೇಶಿರಾಜ 7 ವಿಭಕ್ತಿ ಪ್ರತ್ಯಯಗಳನ್ನು ಹೇಳ್ತಾನ. ಅವುಗಳನ್ನು ಏನಂತ ಕರೀತಾನಂದ್ರೆ ಮಮಿಂಕೆಯದೊಳ್. ಶಬ್ದಮಣಿ ದರ್ಪಣದಲ್ಲಿ 7 ವಿಭಕ್ತಿ ಪ್ರತ್ಯಯಗಳನ್ನು ಹೇಳುತ್ತಾನೆ. ಹಾಗಾದರೆ ನೆಕ್ಸ್ಟ್ ವಿಭಕ್ತಿ, ವಿಭಕ್ತಿ, ಆಮೇಲೆ ಕಾರಕಗಳು, ಕಾರಕಗಳು, ಆಮೇಲೆ ಪ್ರತ್ಯಯಗಳು, ಕಾರಕಗಳು, ಆಮೇಲೆ ಪ್ರತ್ಯಯಗಳು. ಈ ಪ್ರತ್ಯಯಗಳಲ್ಲಿ ಎರಡು ಅನ್ನ ನಾವು ನೋಡ್ಬೋದು. ಒಂದು ಹಳೆಗನ್ನಡ, ಒಂದನೇದು ಯಾವುದು? ಹಳೆಗನ್ನಡ. ಆಮೇಲೆ ವಿಭಕ್ತಿ ಪ್ರತ್ಯಯಗಳಲ್ಲಿ ಎರಡನೇದು ಹೊಸಗನ್ನಡ. ಹೊಸಗನ್ನಡ. ಒಟ್ಟು ಎರಡು ಹಳೆಗನ್ನಡ ಮತ್ತು ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳನ್ನು ನಾವು ಏನು ಮಾಡ್ಬೇಕಾಗ್ತದಂದ್ರೆ ಗಮನಿಸಬೇಕಾಗ್ತದ. ಹಾಗಾದರೆ ಇವಾಗ ಒಂದೊಂದಾಗಿ ಒಂದೊಂದಾಗಿ ವಿಭಕ್ತಿ ಪ್ರತ್ಯಯಗಳನ್ನು ನೋಡೋಣ ರೀ. ಹಾಗಾದ್ರೆ ಒಂದನೇದು ಒಂದು ಯಾವುದಂದ್ರೆ ಒಂದು ವಿಭಕ್ತಿ ರೀ. ಮೊದಲನೇದು ಯಾವುದಂದ್ರೆ 2, 3, 4, ಆಮೇಲೆ 5, 6, 7, 8. ಕೇಸಿರಾಜನು ಎಷ್ಟಂದ್ರೆ 7 ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸ್ತಾನೆ. ಹಾಗಾದ್ರೆ ಮೊದಲನೇ ವಿಭಕ್ತಿ ಯಾವುದಂದ್ರೆ ಮೊದಲನೇ ವಿಭಕ್ತಿ ಪ್ರಥಮ, ಪ್ರಥಮ. ನೆಕ್ಸ್ಟ್ ಎರಡನೇದು ದ್ವಿತೀಯ, ದ್ವಿತೀಯ ವಿಭಕ್ತಿ. ನೆಕ್ಸ್ಟ್ ಮೂರನೇದು ತೃತೀಯ, ತೃತೀಯ. 4 ಚತುರ್ಥಿ, ಚತುರ್ಥಿ. ನೆಕ್ಸ್ಟ್ ಐದನೇದು ಪಂಚಮಿ, ಪಂಚಮಿ. ಆಮೇಲೆ ಷಷ್ಠಿ ವಿಭಕ್ತಿ, ಷಷ್ಠಿ. ಆಮೇಲೆ 7 ಸಪ್ತಮಿ, ಕೊನೆಯದು ಸಂಬೋಧನ.
ಸಂಬೋಧನ. ಹಾಗಾದರೆ ಇಲ್ಲಿ ನಾವು ಗಮನಿಸ್ಬೇಕೇನಂದ್ರೆ ವಿಭಕ್ತಿ ಪ್ರತ್ಯಯಗಳನ್ನು ನೋಡೋಣ. ಮೊದಲನೇದಾಗಿ ವಿಭಕ್ತಿ ಪ್ರತ್ಯಯಗಳು. ಪ್ರಥಮ ವಿಭಕ್ತಿಯ ಹೊಸಗನ್ನಡ ಪ್ರತ್ಯಯ ಯಾವುದಂದ್ರೆ ಊ. ಪ್ರಥಮ ಊ, ದ್ವಿತೀಯ ಅನ್ನು, ನೆಕ್ಸ್ಟ್ ತೃತೀಯ ಇಂದ, ಚತುರ್ಥಿ ಗೆ, ಈಗೆ, ಕೆ, ಆಮೇಲೆ ಪಂಚಮಿ ದೆಸೆಯಿಂದ, ಪಂಚಮಿ ದೆಸೆಯಿಂದ, ನೆಕ್ಸ್ಟ್ ಷಷ್ಠಿ ಅ, ಸಪ್ತಮಿ ಅಲ್ಲಿ, ಷಷ್ಠಿ ಅ, ಆಮೇಲೆ ಸಪ್ತಮಿ ಅಲ್ಲಿ, ಸಂಬೋಧನ ಎ ಇರ. ಇವು ಏನಂತ ಕರಿತೇವೆ ಅಂದ್ರೆ ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳು. ಇನ್ನು ನೆಕ್ಸ್ಟ್ ಇವುಗಳನ್ನು ನಾವು ಏನು ಮಾಡ್ಬೋದು ಅಂದ್ರೆ ಹಳೆಗನ್ನಡ ವಿಭಕ್ತಿ ಪ್ರತ್ಯಯಗಳನ್ನು ನೋಡಿದೆವು ಅಂದ್ರೆ ಪ್ರಥಮ ಮ, ದ್ವಿತೀಯ ಅಮ್ಮ, ನೆಕ್ಸ್ಟ್ ತೃತೀಯ ಇಂ, ಚತುರ್ಥಿ ಕೆ, ಪಂಚಮಿ ಅತ್ತಣಿಂ, ಪಂಚಮಿ ಅತ್ತಣಿಂ, ಷಷ್ಠಿ ಅ, ಸಪ್ತಮಿ ಒಳ್ ಒಳ್. ಒಟ್ಟು 7 ವಿಭಕ್ತಿ ಪ್ರತ್ಯಯಗಳನ್ನು ಹೇಳ್ತಾನೆ. ಇನ್ನು ಕಾರಕಗಳನ್ನು, ಈ ವಿಭಕ್ತಿ ಪ್ರತ್ಯಯಗಳಲ್ಲಿ ಕಾರಕಗಳನ್ನು ಗಮನಿಸ್ಬೇಕು. ಕಾರಕಗಳಲ್ಲಿ ಪ್ರಥಮ ವಿಭಕ್ತಿಯ ಕಾರಕ ಯಾವುದಂದ್ರೆ ಕರ್ತೃ. ಪ್ರಥಮ ವಿಭಕ್ತಿಯ ಕಾರಕ ಕರ್ತೃ, ಆಮೇಲೆ ಕರ್ಮ, ದ್ವಿತೀಯ ಕರ್ಮ, ಆಮೇಲೆ ಕರಣ, ಸಂಪ್ರದಾನ, ಸಂಪ್ರದಾನ, ಆಮೇಲೆ ಅಪಾದನ, ಅಪಾದನ, ಆಮೇಲೆ ಷಷ್ಠಿ ವಿಭಕ್ತಿ ಪ್ರತ್ಯಯದ ಕಾರಕ ಸಂಬಂಧ, ಆಮೇಲೆ ಅಧಿಕರಣ, ಅಧಿಕರಣ. ಇದಕ್ಕೆ ಸಂಬೋಧನ ವಿಭಕ್ತಿ ಕರೆಯುವಿಕೆನೋ ಅಂತ ಕರೀತಾರೆ. ಆದರೆ ಇಷ್ಟು ಮುಖ್ಯ ರೀ. ಹಾಗಾದ್ರೆ ವಿಭಕ್ತಿ ಪ್ರತ್ಯಯಗಳಲ್ಲಿ ನಾವು ಒಂದೊಂದಾಗಿ ಗಮನಿಸಿದಾಗ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಈಗೆ ಪಂಚಮಿ ದಶೆಯಿಂದ, ಷಷ್ಠಿಯ ಸಪ್ತಮಿಯಲ್ಲಿ ಸಂಬೋಧನ ಎ ಇರ. ಹಾಗಾದ್ರೆ ಹಳೆಗನ್ನಡ ವಿಭಕ್ತಿ ಪ್ರತ್ಯಯಗಳು ಯಾವ್ಯಾವು ಅಂದ್ರೆ ಪ್ರಥಮ ಮ, ದ್ವಿತೀಯ ಅಂ, ತೃತೀಯ ಇಂ, ಚತುರ್ಥಿ ಕೆ, ಪಂಚಮಿ ಅತ್ತಣಿಂ, ಷಷ್ಠಿಯ ಸಪ್ತಮಿ ಒಳ್ಳು. ಒಟ್ಟು 7 ವಿಭಕ್ತಿ ಪ್ರತ್ಯಯಗಳನ್ನು ಕೇಶಿರಾಜ ಏನು ಮಾಡ್ತಾನಂದ್ರೆ 7 ವಿಭಕ್ತಿ ಪ್ರತ್ಯಯಗಳನ್ನು ಹೇಳ್ತಾನೆ. 7 ವಿಭಕ್ತಿ ಪ್ರತ್ಯಯಗಳು ಹೇಳ್ತಾನೆ. ಆಮೇಲೆ 6 ಕಾರಕಗಳನ್ನು ಹೇಳ್ತಾನೆ. 6 ಕಾರಕಗಳು, 6 ಕಾರಕಗಳು. ಆಮೇಲೆ ಆ ಕಾರಕಗಳು ಬಹಳಷ್ಟು ಮುಖ್ಯ ರೀ. ಪ್ರಥಮ ವಿಭಕ್ತಿ ಪ್ರತ್ಯಯದ ಕಾರಕ ಯಾವಂದ್ರೆ ಕರ್ತೃ, ದ್ವಿತೀಯ ಯಾವುದಂದ್ರೆ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ, ಷಷ್ಠಿ ಸಾರಿ ಚತುರ್ಥಿ ಸಂಪ್ರದಾನ, ಪಂಚಮಿ ಅಪಾದನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಹಾಗಾದ್ರೆ ಹಳೆಗನ್ನಡ ವಿಭಕ್ತಿ ಪ್ರತ್ಯಯ ಪ್ರಥಮ ಮ, ದ್ವಿತೀಯ ತೃತೀಯ ಇಂ, ಚತುರ್ಥಿ ಕೆ, ಪಂಚಮಿ ಅತ್ತಣಿಂ, ಷಷ್ಠಿ ಅ, ಸಪ್ತಮಿ ಒಳ್ಳು. ಹಾಗಾದ್ರೆ ಕೇಶಿರಾಜ 7 ವಿಭಕ್ತಿ ಪ್ರತ್ಯಯಗಳು, ವಿಭಕ್ತಿಗಳು, ಆಮೇಲೆ 6 ಕಾರಕಗಳನ್ನು ಗುರುತಿಸುತ್ತಾನೆ. ಎಷ್ಟಂದ್ರೆ 6 ಕಾರಕಗಳನ್ನು ಗುರುತಿಸ್ತಾನೆ. ಹಾಗಾದ್ರೆ ಇಲ್ಲಿ ಷಷ್ಠಿ ವಿಭಕ್ತಿಯ ಕಾರಕವಿಲ್ಲವೆನ್ನುತ್ತಾನೆ ಕೇಶಿರಾಜ. ಷಷ್ಠಿ ವಿಭಕ್ತಿಯ ಕಾರಕ ಇಲ್ಲ ಅಂತಾನೆ. ಯಾವುದ್ರಿ? ಷಷ್ಠಿ ವಿಭಕ್ತಿಯ ಕಾರಕ ಇಲ್ಲವೆನ್ನುತ್ತಾನೆ. ಆಮೇಲೆ ದ್ರಾವಿಡ ಭಾಷೆಯಲ್ಲಿಯೇ, ಇಡೀ ದ್ರಾವಿಡ ಭಾಷೆಯಲ್ಲಿಯೇ ಪ್ರಥಮ ವಿಭಕ್ತಿ ಇಲ್ಲ ಎಂದವರು, ದ್ರಾವಿಡ ಭಾಷೆಯಲ್ಲಿಯೇ ಪ್ರಥಮ ವಿಭಕ್ತಿ ಇಲ್ಲ ಎಂದವರು ವಿದೇಶಿ ವಿದ್ವಾಂಸ ರಾಬರ್ಟ್ ಕಾಲ್ಡ್ವೆಲ್. ರಾಬರ್ಟ್ ಕಾಲ್ಡ್ವೆಲ್ ಈತ ಏನು ಹೇಳ್ತಾನಂದ್ರೆ ಇಡೀ ದ್ರಾವಿಡ ಭಾಷಾ ವರ್ಗದೊಳಗ ಪ್ರಥಮ ವಿಭಕ್ತಿನೇ ಇಲ್ಲ ಅಂತ ಹೇಳ್ತಾನೆ. ಈ ಪ್ರಥಮ ವಿಭಕ್ತಿ ಏನೈತಲ್ಲ ಇದು, ಈ ಇಡೀ ಪ್ರಥಮ ವಿಭಕ್ತಿನೇ ಏನಂತಂದ್ರೆ ಇಲ್ಲ ಎನ್ನುತ್ತಾನೆ. ಹಾಗಾದ್ರೆ ದ್ರಾವಿಡ ಭಾಷೆ ಅಂದ್ರೆ ಈ ಭಾಷಾ ವರ್ಗದಲ್ಲಿ ಇಡೀ ಮೂಲ ನಮ್ಮ ಭಾರತ ದೇಶದಲ್ಲಿ ದ್ರಾವಿಡ ಭಾಷೆ, ಮೂಲ ದ್ರಾವಿಡ ಭಾಷೆ ಇದೆ. ಮೂಲ ದ್ರಾವಿಡ ಭಾಷೆಯಲ್ಲಿ ಅದರಲ್ಲಿ ಏನಿದೆ ಅಂತಂದ್ರೆ ಮೊದಲಿಗೆ ಉತ್ತರ ದ್ರಾವಿಡ ಭಾಷೆಗಳು, ಆಮೇಲೆ ಮಧ್ಯ ದ್ರಾವಿಡ ಭಾಷೆಗಳು, ಆಮೇಲೆ ದಕ್ಷಿಣ ದ್ರಾವಿಡ ಭಾಷೆಗಳು ಅಂತೇಳಿ 3 ಭಾಷಾ ವರ್ಗಗಳನ್ನು ಗುರುತಿಸ್ತಾರೆ. ಎಷ್ಟಂದ್ರೆ 3 ಭಾಷಾ ವರ್ಗಗಳು. ಅದ್ರಾಗ ಉತ್ತರ ದ್ರಾವಿಡ ಭಾಷೆಯಲ್ಲಿ 4 ಭಾಷೆಗಳು ಬರುತ್ತೆ.
ಕುರುಖ, ಮಾಲ್ತೋ, ಬ್ರಾಹುಯಿ, ಧಾಂಗರ್. ಬ್ರಾಹುಯಿ ಆಮೇಲೆ ಧಾಂಗರ್. ನಮ್ಮ ಭಾರತ ದೇಶವನ್ನು ಬಿಟ್ಟು ಈ ಒಂದು ವಾಯುವ್ಯ ಭಾಗದಲ್ಲಿ ಯಾವುದಂದ್ರೆ ಬ್ರಾಹುಯಿ ಭಾಷೆಯನ್ನು ಮಾತನಾಡ್ತಾರಂತ, ಬ್ರಾಹುಯಿ ಭಾಷೆ. ಆಮೇಲೆ ನೇಪಾಳದೊಳಗೆ, ಇಲ್ಲಿ ನೇಪಾಳದೊಳಗೆ ಧಾಂಗರ್ ಭಾಷೆಯನ್ನು ಮಾತನಾಡ್ತಾರೆ, ಧಾಂಗರ್. ಭಾರತದ ವಾಯವ್ಯ ಭಾಗದಲ್ಲಿ, ಭಾರತ ದೇಶದ ವಾಯುವ್ಯ ಭಾಗದಲ್ಲಿ ಬ್ರಾಹುಯಿ ಭಾಷೆಯನ್ನು ಮಾತನಾಡಿದ್ರೆ, ಆಮೇಲೆ ನೇಪಾಳ ದೇಶದಲ್ಲಿ ಧಾಂಗರ್ ಭಾಷೆ ರೀ. ಈ ನಾಲ್ಕು ಭಾಷಾ ವರ್ಗಗಳಲ್ಲಿ ಇನ್ನುಳಿದದ್ದು ಎರಡದವಲ್ಲ, ಒಂದು ಕುರುಖ, ಇನ್ನೊಂದು ಮಾಲ್ತೋ, ಇವೆರಡು ಭಾಷೆಗಳನ್ನು ನಮ್ಮ ಭಾರತ ದೇಶದಲ್ಲಿ ಮಾತನಾಡ್ತಕ್ಕಂಥದ್ದು ಮಾತನಾಡ್ತಾರೆ. ಹಾಗಾದರೆ ಇನ್ನು ನೆಕ್ಸ್ಟ್ ಉತ್ತರ ದ್ರಾವಿಡ ಆದಮೇಲೆ ಮಧ್ಯ ದ್ರಾವಿಡ ಭಾಷೆಗಳನ್ನು ಗಮನಿಸಬೇಕು. ಮಧ್ಯ ದ್ರಾವಿಡ ಭಾಷೆಗಳು ತೆಲುಗು ಭಾಷೆಯೊಂದನ್ನು ಹೊರತುಪಡಿಸಿ, ತೆಲುಗು ಭಾಷೆಯೊಂದನ್ನು ಹೊರತುಪಡಿಸಿ ಉಳಿದ ಯಾವ ಭಾಷೆಗೂ ಲಿಪಿ ಇಲ್ಲ, ಲಿಪಿ ಇಲ್ಲ. ಇದು ಒಂದೇ ಭಾಷೆಗೆ ಮಾತ್ರ, ತೆಲುಗು ಭಾಷೆಗೆ ಮಾತ್ರ ಲಿಪಿ ಇದೆ. ಹಾಗಾದ್ರೆ ಮಧ್ಯ ದ್ರಾವಿಡ ಭಾಷೆಗಳು ಯಾವ್ಯಾವ ಅಂದ್ರೆ, ಮಧ್ಯ ದ್ರಾವಿಡ ಭಾಷೆಗಳು ತೆಲುಗು, ಗೊಂಡ, ತೆಲುಗು, ಗೊಂಡ, ಕೊಂಡ, ಕುಬಿ, ಕುವಿ, ಕುಯಿ, ವಲ್ಲಾರಿ, ಪರ್ಜಿ, ನಾಯ್ಕಿ, ಪೆಂಗೋ, ಪೆಂಗೋ. ಎಸ್, ಇವು ಏನಂದ್ರೆ ಮಧ್ಯ ದ್ರಾವಿಡ ಭಾಷೆಯಲ್ಲಿ ತೆಲುಗು ಭಾಷೆಯನ್ನು ಹೊರತುಪಡಿಸಿ ಉಳಿದ ಯಾವ ಭಾಷೆಗಳಿಗೂ ಲಿಪಿ ಇಲ್ಲ ರೀ. ತೆಲುಗು, ಗೊಂಡ, ಕೊಂಡ, ಕುಯಿ, ಕುಬಿ, ವಲ್ಲಾರಿ, ಪರ್ಜಿ, ನಾಯ್ಕಿ, ಪೆಂಗೋ ಇವು ಮಧ್ಯ ದ್ರಾವಿಡ ಭಾಷೆಗಳು. ಇನ್ನು ದಕ್ಷಿಣ ದ್ರಾವಿಡ ಭಾಷೆಗಳಲ್ಲಿ 5 ದ್ರಾವಿಡ ಭಾಷೆಗಳು ಕರಿತೇವ್ರಿ. ದಕ್ಷಿಣ ದ್ರಾವಿಡ ಭಾಷೆಗಳು ಎಷ್ಟು ಅಂದ್ರೆ 5. ಅವಕ್ಕೆ ಪಂಚದ್ರಾವಿಡ ಭಾಷೆಗಳು ಅಂತ ಕೂಡ ಕರಿತೇವ್ರಿ. ಪಂಚದ್ರಾವಿಡ ಭಾಷೆಗಳಲ್ಲಿ ಕನ್ನಡ ಸಹಿತ ಒಂದಾಗಿದೆ. ಹಾಗಾದ್ರೆ ಪಂಚದ್ರಾವಿಡ ಭಾಷೆಗಳು ಯಾವ್ಯಾವ ಅಂದ್ರೆ ತಮಿಳು, ಆಮೇಲೆ ಕನ್ನಡ, ತೆಲುಗು, ಮಲಯಾಳಂ, ತುಳು. ಈ ಪಂಚದ್ರಾವಿಡ ಅಂದ್ರೆ 5 ದ್ರಾವಿಡ ಭಾಷೆಗಳಲ್ಲಿ ತುಳು ಭಾಷೆಯನ್ನು ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ, ಉಡುಪಿ ಭಾಗಗಳಲ್ಲಿ ಮಾತನಾಡ್ತಕ್ಕಂಥ ಭಾಷೆ. ಇದಕ್ಕೆ ಲಿಪಿ ಕನ್ನಡ ಲಿಪಿಯನ್ನೇ ಬಳಸುತ್ತಾರೆ. ಲಿಪಿ ಕನ್ನಡ ರೀ, ಆದ್ರೆ ಇದರದೇ ಆಗಿರ್ತಕ್ಕಂಥ ಸ್ವಂತ ಲಿಪಿ ಇಲ್ಲದ ಭಾಷೆ ಅದು. ಆಮೇಲೆ ಈ ಪಂಚ ದ್ರಾವಿಡ ಭಾಷೆಗಳಲ್ಲಿ ತಮಿಳು ಭಾಷೆ ಅತ್ಯಂತ ಪ್ರಾಚೀನವಾದ ಭಾಷೆ. ಯಾವುದಂದ್ರೆ ತಮಿಳು ಭಾಷೆ ಅತ್ಯಂತ ಅಂದ್ರೆ ಫಸ್ಟ್ ಮೊದಲನೇ ಭಾಷೆ ರೀ. ನೆಕ್ಸ್ಟ್ ಎರಡನೇದು ಯಾವುದಂದ್ರೆ ಕನ್ನಡ, ಮೂರನೇದು ಮೂರನೇದು ಯಾವುದಂದ್ರೆ ತೆಲುಗು. ಮೂರನೇ ತೆಲುಗು, 4 ಮಲಯಾಳಮ್ಮ, ಐದನೇದು ತುಳು. ತುಳು ಅತ್ಯಂತ ಪ್ರಾಚೀನ ಭಾಷೆ ತಗೊಂಡ್ರೆ ತಮಿಳು. ಹಾಗಾದ್ರೆ ತಮಿಳು ಭಾಷೆಯ ನಂತರ ಕನ್ನಡ ಭಾಷೆ. ಆಮೇಲೆ ಲಿಪಿಯನ್ನು ಸಮೀಪದಲ್ಲಿರ್ತಕ್ಕಂಥ, ಅಂದರೆ ಒಂದೇ ಲಿಪಿಯನ್ನು ಹೋಲ್ತಕ್ಕಂಥ ಭಾಷೆಗಳು ಯಾವ್ಯಾವ ಅಂದ್ರೆ ತೆಲುಗು ಮತ್ತು ಕನ್ನಡ ರೀ. ತೆಲುಗು ಮತ್ತು ಕನ್ನಡ. ಹೀಗಾಗಿ ಇಡೀ ದ್ರಾವಿಡ ಭಾಷಾ ವರ್ಗದಲ್ಲಿಯೇ ಪ್ರಥಮ ವಿಭಕ್ತಿ ಇಲ್ಲ ಎಂದವರು ವಿದೇಶಿಯ ವಿದ್ವಾಂಸ ರಾಬರ್ಟ್ ಕಾಲ್ಡ್ವೆಲ್. ಹಾಗಾದರೆ ಈತನ ಒಂದು ಪ್ರಸಿದ್ಧವಾದ ಗ್ರಂಥ ಇದೆ, Comparative Grammar of the Dravidian Language. Comparative Grammar of the Dravidian Language ಅಂದರೆ ದ್ರಾವಿಡ ಭಾಷೆಗಳ ಕುರಿತು ತೌಲನಿಕ ಅಧ್ಯಯನವನ್ನು ಮಾಡಿರ್ತಕ್ಕಂಥ ರಾಬರ್ಟ್ ಕಾಲ್ಡ್ವೆಲ್ ವಿದೇಶಿ ವಿದ್ವಾಂಸ ಕನ್ನಡ ನಾಡಿಗೆ ಬಂದು ಇಡೀ ಅಥವಾ ದೇಶದಲ್ಲಿ ತಿರುಗಾಡಿ ಇಡೀ ದ್ರಾವಿಡ ಭಾಷೆಯ ವರ್ಗದಲ್ಲಿಯೇ ಪ್ರಥಮ ವಿಭಕ್ತಿ ಇಲ್ಲ ಎನ್ನುತ್ತಾನೆ. ಹಾಗಾದ್ರೆ ನೆಕ್ಸ್ಟ್ ನೋಡಬೇಕು ಏನಂದ್ರೆ ಪಂಚಮಿ ವಿಭಕ್ತಿಯ ಕಾರ್ಯವನ್ನು, ಯಾವ ವಿಭಕ್ತಿ ಅಂದ್ರೆ ಪಂಚಮಿ ವಿಭಕ್ತಿಯ ಕಾರ್ಯವನ್ನು ಯಾವುದಂದ್ರೆ ತೃತೀಯ ವಿಭಕ್ತಿಯು ಮಾಡುವುದರಿಂದ, ಪಂಚಮಿ ವಿಭಕ್ತಿಯ ಕಾರ್ಯವನ್ನು ತೃತೀಯ ವಿಭಕ್ತಿಯು ಮಾಡುವುದರಿಂದ ಕನ್ನಡದಲ್ಲಿ ಪಂಚಮಿ ವಿಭಕ್ತಿಯು ಇಲ್ಲ ಎನ್ನುತ್ತಾರೆ. ಪಂಚಮಿ ವಿಭಕ್ತಿ ಕಾರ್ಯವನ್ನು ತೃತೀಯ ವಿಭಕ್ತಿ ಮಾಡ್ತದೆ. ಈಗ ಉದಾಹರಣೆಗಾಗಿ ಹುಲಿಯ ದೆಸೆಯಿಂದ ಪ್ಲಸ್ ಭಯ ಅನ್ನೋದೊಂದು ವಾಕ್ಯ ರೀ, ಅಥವಾ ಹುಲಿಯ ದೆಸೆಯಿಂದ ವಿಭಕ್ತಿ ಪ್ರತ್ಯಯ ಬಳಕೆಯಾಗಿರ್ತಕ್ಕಂಥ ವಾಕ್ಯ ರೀ ಇದು. ಹುಲಿಯ ದೆಸೆಯಿಂದ ಪ್ಲಸ್ ಭಯ, ಹುಲಿ ಭಯ. ಇದನ್ನೇ ತೃತೀಯ ವಿಭಕ್ತಿಯಿಂದ ಮಾಡ್ಬೋದಂತೆ. ಏನಂದ್ರ ಹುಲಿಯಿಂದ ಪ್ಲಸ್ ಭಯ, ಯಾವುದರಿಂದ ಅಂದ್ರೆ ಹುಲಿಯಿಂದ ಭಯ. ತೃತೀಯ ವಿಭಕ್ತಿಯನ್ನು ನಾವು ಏನು ಮಾಡ್ಬೋದಂದ್ರೆ ನೋಡ್ಬೋದ್ರಿ. ಹುಲಿಯಿಂದ ಪ್ಲಸ್ ಭಯ ಇದು ಅಂದ್ರೂ ಸರಿನೇ ಅಂತ ಹೇಳ್ತಾನೆ. ಹಾಗಾದ್ರೆ ಇದನ್ನು ಗಮನಿಸ್ಬೇಕು. ಆಮೇಲೆ ಇನ್ನೊಂದು ಅಂಶ ಏನಂದ್ರೆ ಕೇಶಿರಾಜನು 7 ವಿಭಕ್ತಿಗಳನ್ನು ಹೇಳ್ತಾನೆ. ಎಷ್ಟಂದ್ರೆ 7 ವಿಭಕ್ತಿಗಳು ಹೇಳ್ತಾನೆ. ಆಮೇಲೆ 6 ಕಾರಕಗಳನ್ನು ಗುರುತಿಸುತ್ತಾನೆ. ಕೇಶಿರಾಜ ಏನ್ ಮಾಡ್ತಾನಂದ್ರ 7 ವಿಭಕ್ತಿಗಳು ಆಮೇಲೆ 6 ಕಾರಕಗಳನ್ನು ಗುರುತಿಸುತ್ತಾನೆ. ಹಾಗಾದ್ರೆ ಒಂದು ವಿಭಕ್ತಿಯ ಕಾರಕ ಇಲ್ಲ ಎನ್ನುತ್ತಾನೆ. ಅದು ಯಾವುದಂದ್ರೆ ಷಷ್ಠಿ ವಿಭಕ್ತಿಯ ಕಾರಕ. ಷಷ್ಠಿ ವಿಭಕ್ತಿಯ ಕಾರಕ ಯಾವುದಂದ್ರೆ ಸಂಬಂಧ. ಷಷ್ಠಿ ವಿಭಕ್ತಿಯ ಕಾರಕ ಸಂಬಂಧ ಇಲ್ಲ ಎನ್ನುತ್ತಾನೆ. ಷಷ್ಠಿ ವಿಭಕ್ತಿಯ ಕಾರಕ ಏನಂದ್ರೆ ಸಂಬಂಧ ಅನ್ನೋದು ಏನಿದೆಯಲ್ಲ ಇಲ್ಲ ಅಂತ ಹೇಳ್ತಾನೆ. ಅಂದ್ರೆ ಇದನ್ನು ಗಮನಿಸ್ಬೇಕು. ಇನ್ನು ನೆಕ್ಸ್ಟ್ ಷಷ್ಠಿ ವಿಭಕ್ತಿಯ ಪ್ರತ್ಯಯ ಯಾವುದಂದ್ರೆ ಹಳೆಗನ್ನಡ ಮತ್ತು ಹೊಸಗನ್ನಡದಲ್ಲಿ ಒಂದೇ ಆಗಿದೆ, ಅದು ಅ ಅಂಥೇಳಿ. ಹಾಗಾದ್ರೆ ಇದರ ಬಗ್ಗೆ ಚಿಂತನೀಯ ಅಂದ್ರೆ ವ್ಯಾಕರಣಕಾರರು ಚಿಂತನೆಯನ್ನ ಮಾಡುತ್ತಾರೆ ಅಂತ್ರಿ. ಚಿಂತನೀಯವಾದದ್ದು ಆಮೇಲೆ ನೆಕ್ಸ್ಟ್ ಕನ್ನಡದಲ್ಲಿ ಒಟ್ಟು 7 ವಿಭಕ್ತಿಗಳಿವೆ ಅಂತ ಹಳೆಗನ್ನಡದಲ್ಲಿ ಹೇಳ್ತಾರ. ಕೇಶಿರಾಜನ್ ಹೇಳಿದ್ದು 7 ವಿಭಕ್ತಿಗಳು. ಆಮೇಲೆ ಸಂಬೋಧನಾ ವಿಭಕ್ತಿ ಪ್ರತ್ಯಯ ಇಲ್ಲ ರೀ, ಸಂಬೋಧನ ಇಲ್ಲ, ಅದನ್ನು ಗಮನಿಸ್ಬೇಕು. ಅಥವಾ ಸಂಬೋಧನಾ ವಿಭಕ್ತಿ ಪ್ರತ್ಯಯವನ್ನು ನೋಡಿದಾಗ ಎ ಮತ್ತು ಇರ ಇವುಗಳನ್ನು ಕರೆಯುವಿಕೆಯ ಸಂದರ್ಭದಲ್ಲಿ ಇದನ್ನು ಏನು ಮಾಡ್ತಾರೆ ಅಂದ್ರೆ ಬಳಸ್ತಾರೆ ರೀ. ಸಂಬೋಧನಾ ವಿಭಕ್ತಿ ಪ್ರತ್ಯಯ ಎ ಮತ್ತು ಇರ ಕರೆಯುವಿಕೆಯ ಸಂದರ್ಭದಲ್ಲಿ ಯಾರನ್ನಾದರೂ ಕರೆಯುವಾಗ ಈ ವಿಭಕ್ತಿಯನ್ನು ಬಳಸ್ತಾರೆ, ಎ ಮತ್ತು ಇರ ರೀ. ಇನ್ನು ನೆಕ್ಸ್ಟ್ ವಿಭಕ್ತಿಗಳನ್ನು ನೋಡುವಂಥ ಸಂದರ್ಭದಲ್ಲಿ ಈಗ ನಾಮಪದದ ಮೂಲ ರೂಪ ಯಾವುದಂದ್ರೆ ನಾಮ ಪ್ರಕೃತಿ. ಉದಾಹರಣೆಗಾಗಿ ಮನೆ ಅಂತಿದೆ ರೀ. ಇದನ್ನ ಈ ವಿಭಕ್ತಿಯನ್ನು ಎಲ್ಲ ವಿಭಕ್ತಿ ಪ್ರತ್ಯಯಗಳಿಗೆ ಹಚ್ಚಿ ನಾವು ರಚನೆ ಮಾಡ್ಬೋದು. ಮನೆ ಪ್ಲಸ್ ಉ ಮನೆಯು. ಹಾಗಾದರೆ ಒಟ್ಟು 7 ರೀತಿಯಿಂದ ಇದನ್ನು ಗುರುತಿಸ್ಬೋದು ನಾವು. ಮನೆ ಪ್ಲಸ್ ಹೂ, ಹೂ ಅನ್ನೋದು ಇದು ಪ್ರಥಮ ವಿಭಕ್ತಿ ಪ್ರತ್ಯಯ. ಇದು ಏನಾಗ್ತದಂದ್ರೆ ಮನೆಯು ಅಂತ ಆಗ್ತದೆ. ಅದನ್ನೇ ದ್ವಿತೀಯ ವಿಭಕ್ತಿ ಪ್ರತ್ಯಯದಲ್ಲಿ ನಾವು ಅನ್ನು ಅಂತ ಬಳಸ್ತೀವಿ ಅಂದ್ರೆ ಮನೆಯನ್ನು. ಆಮೇಲೆ ತೃತೀಯ ವಿಭಕ್ತಿ ಪ್ರತ್ಯಯ ಮನೆಯಿಂದ. ಆಮೇಲೆ ಚತುರ್ಥಿ ವಿಭಕ್ತಿ ಪ್ರತ್ಯಯ ಮನೆಗೆ. ಆಮೇಲೆ ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ ಸೇರಿಸ್ತೀವಿ ಅಂದ್ರೆ ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ ಸೇರಿಸಿದ್ರೆ ಮನೆಯ ದೆಸೆಯಿಂದ. ಆಮೇಲೆ ಷಷ್ಠಿ ವಿಭಕ್ತಿ ಪ್ರತ್ಯಯ ಮನೆ ಪ್ಲಸ್ ಮನೆಯ. ಆಮೇಲೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ಅಲ್ಲಿ ಅನ್ನೋದು ಏನಂದ್ರೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಇದು. ಸಪ್ತಮಿ ವಿಭಕ್ತಿಯ ಪ್ರತ್ಯಯ ಯಾವುದಂದ್ರೆ ಹೊಸಗನ್ನಡದಲ್ಲಿ ಅಲ್ಲಿ ಅಂತ ಬಳಸ್ತೇವೆ, ಇದನ್ನೇ ಮನೆಯಲ್ಲಿ ಅಂತ ಬಳಸ್ಬೋದು. ಹಾಗಾದ್ರೆ ಸಂಬೋಧನ ವಿಭಕ್ತಿ ಪ್ರತ್ಯಯ ಇದು ಕನ್ನಡದಲ್ಲಿ ಇಲ್ಲ. ಒಟ್ಟು ವಿಭಕ್ತಿಗಳು ಎಷ್ಟು ಅಂದ್ರೆ 7 ವಿಭಕ್ತಿಗಳನ್ನು ಹೇಳ್ತಾರೆ. 7 ವಿಭಕ್ತಿಗಳನ್ನು ಹೇಳ್ತಾರೆ. ಹಾಗಾದ್ರೆ ಇದನ್ನು ಏನಾದರೂ ಬಳಸಿದಾಗ ಕರೆಯುವಿಕೆ ಸಂದರ್ಭದಲ್ಲಿ ಬಳಸ್ತೇವೆ ನಾವು. ಯಾರನ್ನಾದರೂ ಕರೆಯುವಾಗ ಅಥವಾ ಕೇಳುವಾಗ ಅಥವಾ ಕರೆಯುವ ಸಂದರ್ಭದಲ್ಲಿ ಅವರನ್ನು ಕರೆಯುವಾಗ ಬಳಸ್ತೇವೆ. ಏನಂದ್ರೆ ಈಗ ಉದಾಹರಣೆಗಾಗಿ ಎ ಅಂತ ಐತಿ, ಆಮೇಲೆ ಇರ ಅಂತ ಐತ್ರಿ. ಮನೆ ಪ್ಲಸ್ ಎ ಇತ್ತಂದ್ರೆ ಮನೆ ಎ, ಇದು ಮನೆ ಎ ಅಂದ್ರೆ ಎ ಅನ್ನೋದು ದೀರ್ಘಸ್ವರವನ್ನು ಅಲ್ಲಿ ಬಳಸ್ತೇವೆ. ಇದು ಸಪ್ತಮಿ ವಿಭಕ್ತಿಯ ಸಂಬೋಧನ ವಿಭಕ್ತಿಯ ಪ್ರತ್ಯಯ. ಇದು ಸಂಬೋಧನ. ಸಪ್ತಮಿ ಅಲ್ಲಿ ಅಂತಿದೆ ರೀ. ಸಪ್ತಮಿ ಅಲ್ಲಿ ಸಂಬೋಧನ ಏನಂದ್ರೆ ಏ, ಮನೆ ಏ, ಅಥವಾ ನೀವು ಬರುವಿರಾ ಕರೆಯುವಿಕೆ ಸಂದರ್ಭದಲ್ಲಿ ಅಂತ ಹೇಳಿದ್ದೀನಿ.
ಕರೆಯುವಿಕೆಯ ಸಂದರ್ಭದಲ್ಲಿ ಇದನ್ನು ಇರ ಪ್ರತ್ಯಯವನ್ನು ಬಳಸ್ತೇವೆ. ನೀವು ಬರುವೀರಾ, ಅಥವಾ ನೀವು ಓದುವೀರಾ, ಅಥವಾ ನೀವು ಏನಂದ್ರೆ ತಿಳಿದುಕೊಳ್ಳುವೀರಾ, ಈ ರೀತಿಯಾಗಿ ಇದನ್ನು ಕೆಲವೊಂದು ಸಂದರ್ಭಗಳಲ್ಲಿ ನಾವು ಬಳಸ್ತೇವೆ. ಇಷ್ಟೇನಂದ್ರೆ ಈ ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶಗಳು. ಇನ್ನು ನೆಕ್ಸ್ಟ್ ವಿಭಕ್ತಿ ಪಲ್ಲಟ ಅಂತೇಳ್ರಿ. ವಿಭಕ್ತಿ ಪಲ್ಲಟ, ವಿಭಕ್ತಿ ಪಲ್ಲಟ ಒಂದು ವಿಭಕ್ತಿಯಲ್ಲಿದ್ದುದನ್ನು ಇನ್ನೊಂದಕ್ಕೆ ಪಲ್ಲಟಗೊಳಿಸುವುದು. ವಿಭಕ್ತಿ ಪಲ್ಲಟ ಅಂದ್ರೆ ಬದಲಾವಣೆ ಅಂತ ಅರ್ಥ. ಈಗ ಉದಾಹರಣೆಗಾಗಿ ಅವನು ಈ ಮನೆಗೆ ಒಡೆಯ, ಅವನು ಈ ಮನೆಗೆ ಒಡೆಯ. ಇದು ಮನೆಗೆ ಅಂದ್ರೆ ಚತುರ್ಥಿ ವಿಭಕ್ತಿ ಪ್ರತ್ಯಯ ಇದು. ಇದನ್ನು ನಾವು ಏನು ಮಾಡ್ಬೋದು ಅಂದ್ರೆ ಷಷ್ಠಿ ವಿಭಕ್ತಿ ಪ್ರತ್ಯಯವನ್ನು ಬಳಸೋದು. ಅವನು ಈ ಮನೆಯ ಒಡೆಯ, ಈ ಮನೆಯ ಒಡೆಯ. ಷಷ್ಠಿ ವಿಭಕ್ತಿ ಅಂದ್ರೆ ವಿಭಕ್ತಿಯನ್ನು ಪಲ್ಲಟಗೊಳಿಸುವುದು. ಪಲ್ಲಟ ಅಂದ್ರೆ ಬದಲಾವಣೆ ಅಂತ ಅರ್ಥ. ಅಂದ್ರೆ ಯಾವುದೋ ಒಂದು ವಿಭಕ್ತಿ ಪ್ರತ್ಯಯವನ್ನು ಇನ್ನೊಂದು ವಿಭಕ್ತಿ ಪ್ರತ್ಯಯಕ್ಕೆ ಏನು ಮಾಡೋದಂದ್ರೆ ಪಲ್ಲಟಗೊಳಿಸುವುದು. ಈಗ ಇದೇ ಉದಾಹರಣೆ ಇದೆಯಲ್ಲ, ಚತುರ್ಥಿ ವಿಭಕ್ತಿಯನ್ನು ನಾವು ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಪಲ್ಲಟಗೊಳಿಸಿದೆವು, ಷಷ್ಠಿ ಅ. ಆಮೇಲೆ ಎರಡನೇದು, ಅವನು ಬಂಡಿಯನ್ನು ಹತ್ತಿದನು. ಅವನು ಬಂಡಿಯನ್ನು ಹತ್ತಿದನು. ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ ರೀ. ಬಂಡಿಯನ್ನು ಅಂತಿದೆ, ಇದು ದ್ವಿತೀಯ ಅದ. ಇದನ್ನ ಚತುರ್ಥಿಗೆ ಪರಿವರ್ತಿಸಿದೆವು ಅಥವಾ ಚತುರ್ಥಿ ವಿಭಕ್ತಿಗೆ ಪಲ್ಲಟಗೊಳಿಸಿದರೆ ಏನಾಗುತ್ತೆ ಅಂದ್ರೆ ಅವನು ಬಂಡಿಗೆ ಹತ್ತಿದನು. ಅವನು ಬಂಡಿಗೆ ಹತ್ತಿದನು. ಬಂಡಿಗೆ ಅಂದ್ರೆ ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯ, ಚತುರ್ಥಿ ವಿಭಕ್ತಿ ಇದು. ಇದನ್ನು ಒಂದು ಯಾವುದೋ ಒಂದು ವಿಭಕ್ತಿ ಪ್ರತ್ಯಯವನ್ನು ಇನ್ನೊಂದು ವಿಭಕ್ತಿಗೆ ಪಲ್ಲಟಗೊಳಿಸ್ತಕ್ಕಂಥ ಸಂದರ್ಭಗಳಲ್ಲಿ ಈ ವಿಭಕ್ತಿ ಪಲ್ಲಟಗಳನ್ನು ಬಳಸ್ತೇವ್ರಿ. ಅಥವಾ ಅವನು ಊರನ್ನು ಸೇರಿದನು, ಇನ್ನೊಂದು ಉದಾಹರಣೆ, ಅವನು ಊರನ್ನು ಸೇರಿದನು, ಊರನ್ನು ದ್ವಿತೀಯ ರೀ. ಇದನ್ನ ಚತುರ್ಥಿ ವಿಭಕ್ತಿ ಪಲ್ಲಟಗೊಳಿಸಿದ್ರೆ ಅವನು ಊರಿಗೆ ಸೇರಿದನು, ಅವನು ಊರಿಗೆ ಸೇರಿದನು. ಹೀಗಾಗಿ ಒಂದು ವಿಭಕ್ತಿಯ ಇರುವುದನ್ನು ಇನ್ನೊಂದಕ್ಕೆ ಪಲ್ಲಟಗೊಳಿಸ್ತಕ್ಕಂಥದ್ದು. ಅಥವಾ ಇನ್ನೊಂದು, ಅವನು ಬಸ್ಸಿಗೆ ಹತ್ತಿದನು, ಅವನು ಬಸ್ಸಿನಲ್ಲಿ ಹತ್ತಿದನು. ಬಸ್ಸಿಗೆ ಚತುರ್ಥಿಯನ್ನು ಸಪ್ತಮಿ ವಿಭಕ್ತಿಗೆ ಅಂದ್ರೆ ಬಸ್ಸಿನಲ್ಲಿ ಹತ್ತಿದನು, ಪಲ್ಲಟಗೊಳಿಸ್ತಕ್ಕಂಥದ್ದು.
ಹಾಗಾದ್ರೆ ವಿಶೇಷವಾಗಿ ಕೆಲವೊಂದು ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಕೇಳಿದಾನ. ಅಂಥವು ಏನಂದ್ರೆ ಉದಾಹರಣೆ ಅತಿ ಸರಳ ಹೊಸಗನ್ನಡದಲ್ಲಿ ಇರ್ತಕ್ಕಂಥದ್ದು ಮನೆಯಲ್ಲಿ. ಇದು ಯಾವ ವಿಭಕ್ತಿ ಅಂತ ಕೇಳೋಣ. ಇಲ್ಲಿ ಅಲ್ಲಿ ಅಂತಿದೆ, ಮನೆ ಪ್ಲಸ್ ಅಲ್ಲಿ, ಮನೆಯಲ್ಲಿ, ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ, ಸಪ್ತಮಿ. ಒಂದು ಸಲ ಇದನ್ನೇ ಪದವನ್ನು ಸ್ವಲ್ಪ ಬದಲಾವಣೆ ಮಾಡಿ ಕೇಳಿದಾನೆ. ಏನಂದ್ರೆ ಈಗ ಉದಾಹರಣೆಗಾಗಿ ಮನೆತಾವ, ಮನೆತಾವ ಇದು ಯಾವ ವಿಭಕ್ತಿ ಅಂತ ಕೇಳಿದಾನ. ಮನೆತಾವ ಅಂದ್ರೆ ಮನೆಯಲ್ಲಿ ಅಂದಂಗ ಹೊಸಗನ್ನಡದಾಗ. ಅಂದ್ರೆ ಇದು ಷಷ್ಠಿ ವಿಭಕ್ತಿ ಪ್ರತ್ಯಯ ಆಗಂಗಿಲ್ಲ, ವ ಅಂತೇಳಿ ಅ ಐತೆ ಅಂತ ಗುರುತಿಸೋದಲ್ಲ. ಈ ಪದವನ್ನ ನಾವು ಅರ್ಥ ಮಾಡ್ಕೋಬೇಕು. ಮನೆ ತಾವ ಅಂದ್ರೆ ಮನೆಯಲ್ಲಿ, ಅಲ್ಲಿ ಅಂದ್ರೆ ಇದು ಏನಾಗುತ್ತೆ ಅಂದ್ರೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಆಗ್ತದ, ಸಪ್ತಮಿ ವಿಭಕ್ತಿ. ಆಮೇಲೆ ಸಲೀಲಂ, ಸಲೀಲ ಅಂದ್ರೆ ನೀರು. ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣದಲ್ಲಿ ಈ ಒಂದು ಸಾಲು ಬರುತ್ತೆ, ಅಂದ್ರೆ ಪದ್ಯ, ಕದಡಿದ ಸಲೀಲಂ ತಿಳಿ ಬಂದದೆ ಅಂಥೇಳಿ. ಸಲೀಲಂ ಅಮ್ ಅಂತ ಅನ್ನೋದು ಹಳೆಗನ್ನಡ ವಿಭಕ್ತಿ ಪ್ರತ್ಯಯ ಇದು. ಅಮ್ ಅಂದ್ರೆ ಯಾವ ವಿಭಕ್ತಿ ಅಂದ್ರೆ ದ್ವಿತೀಯ ವಿಭಕ್ತಿ ಪ್ರತ್ಯಯ. ಇದು ಯಾವ ವಿಭಕ್ತಿ ಆಗ್ತದಂದ್ರೆ ದ್ವಿತೀಯ, ದ್ವಿತೀಯ ವಿಭಕ್ತಿಗೆ ಪ್ರತ್ಯೇಕ, ದ್ವಿತೀಯ ವಿಭಕ್ತಿ ಪ್ರತ್ಯಯಕ್ಕೆ ಏನಾಗ್ತದಂದ್ರೆ ಉದಾಹರಣೆ ಆಗ್ತದ ದ್ವಿತೀಯ ವಿಭಕ್ತಿ ಪ್ರತ್ಯಯ. ಹಾಗಾದ್ರೆ ಅದೇ ರೀತಿಯಾಗಿ ರಾಮನಿಂ, ರಾಮನಿಂ ಅಂದ್ರೆ ಇಮ್, ಇಮ್ ಅಥವಾ ಈ ರೀತಿಯಾಗಿನೂ ಬರೀಬೋದು ಇಮ್. ಇದು ಏನಾಗ್ತದಂದ್ರೆ ತೃತೀಯ ವಿಭಕ್ತಿ ಪ್ರತ್ಯಯ, ತೃತೀಯ ವಿಭಕ್ತಿ ಆಗ್ತದ, ತೃತೀಯ ವಿಭಕ್ತಿ ಪ್ರತ್ಯಯ. ಈ ರೀತಿಯಾಗಿ ಇವುಗಳನ್ನು ಗುರುತಿಸ್ಬೇಕು. ಆಮೇಲೆ ಅದೇ ರೀತಿಯಾಗಿ ಒಂದು ವಾಕ್ಯ ರೀ, ಮನೆಯೊಳು ಮಂಗಂ ಪೊಕ್ಕಿತು. ಮನೆಯೊಳ್ ಇದು ಯಾವ ವಿಭಕ್ತಿ ಪ್ರತ್ಯಯ ಅಂತ ಕೇಳ್ತಾನೆ. ಒಳ್ಳು ಅನ್ನೋದು ಮನೆಯೊಳ್ ಅಂದ್ರೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಇದು ಒಳ್ಳು. ಹೀಗಾಗಿ ಇದು ಯಾವ ವಿಭಕ್ತಿ ಆಗ್ತದಂದ್ರೆ ಸಪ್ತಮಿ, ಸಪ್ತಮಿ ವಿಭಕ್ತಿ ಆಗ್ತದ ಅಥವಾ ಸಪ್ತಮಿ ವಿಭಕ್ತಿ ಪ್ರತ್ಯಯ ಆಗ್ತದ. ಹೀಗಾಗಿ ಇವುಗಳನ್ನು ಏನು ಮಾಡ್ಬೇಕಂದ್ರೆ ವಿಭಕ್ತಿ ಪ್ರತ್ಯಯಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾನೆ. ಅಥವಾ ಅವನಿಗೆ ಅಥವಾ ಶಾಲೆಗೆ, ಅವನಿಗೆ ಅಥವಾ ಶಾಲೆಗೆ, ಇದು ಯಾವ ವಿಭಕ್ತಿ ಪ್ರತ್ಯಯ ಅಂತ ಕೇಳಿದ್ರೆ ಇದು ಗೆ ಅನ್ನೋದು ಚತುರ್ಥಿ ವಿಭಕ್ತಿ ಪ್ರತ್ಯಯ, ಚತುರ್ಥಿ ವಿಭಕ್ತಿ. ನಾವು ಒಟ್ಟಾರೆ ತಿಳ್ಕೋಬೇಕು, ಹಳೆಗನ್ನಡ ಮತ್ತು ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸ್ಬೇಕು. ಆಮೇಲೆ ಇನ್ನೊಂದು ಪ್ರಮುಖವಾದ ಅಂಶ, ಗುಂಪಿಗೆ ಸೇರಿದ ಪದವನ್ನು ಕೇಳಬಹುದ್ರಿ. ಈಗ ಉದಾಹರಣೆಗಾಗಿ ಕರ್ಮ, ಕರ್ಮ, ಕರಣ, ಸಂಬಂಧ, ಸಂಬಂಧ, ಆಮೇಲೆ ಅಪಾದನ, ಅಪಾದನ. ಇದರೊಳಗೆ ಗುಂಪಿಗೆ ಸೇರಿದ ಪದ ಯಾವುದು ಅಂತ ಈ 4 ಆಪ್ಷನ್ಗಳಲ್ಲಿ ಪ್ರಶ್ನೆಯನ್ನು ಕೇಳಬಹುದು. ಹೀಗಾಗಿ ಕೇಳಿದಾನ. ಇದರಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು ಅಂತಂದ್ರೆ, ಗುಂಪಿಗೆ ಸೇರಿದ ಪದ ಯಾವುದಂದ್ರೆ ಸಂಬಂಧ ರೀ, ಸಂಬಂಧ. ಯಾಕಂದ್ರೆ ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣ ಎನ್ನುವ ಗ್ರಂಥದಲ್ಲಿ 6 ಕಾರಕಗಳನ್ನು ಗುರುತಿಸ್ತಾನ. ಆಮೇಲೆ 7 ವಿಭಕ್ತಿಗಳನ್ನು ಗುರುತಿಸ್ತಾನ. 6 ಕಾರಕಗಳು, 7 ವಿಭಕ್ತಿಗಳು. ಹೀಗಾಗಿ ಇದರಲ್ಲಿ ಒಂದಕ್ಕೆ ಇಲ್ಲ ಅಂತಾನ. ಅದೇ ಯಾವುದಂದ್ರೆ ಷಷ್ಠಿ ವಿಭಕ್ತಿಯ ಕಾರಕ ಯಾವುದಂದ್ರೆ ಸಂಬಂಧ. ಷಷ್ಠಿ ವಿಭಕ್ತಿಯ ಕಾರಕ ಏನಂದ್ರೆ ಸಂಬಂಧ ಇಲ್ಲವೆನ್ನುತ್ತಾನೆ. ಹೀಗಾಗಿ ಇದು ಏನಂದ್ರೆ ಗುಂಪಿಗೆ ಸೇರಿದ ಪದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ರೀತಿಯಾಗಿ ಇಂಥ ಅಂಶಗಳನ್ನು ವಿಭಕ್ತಿ ಪ್ರತ್ಯಯಗಳ ಮೇಲೆ ನಾವು ತಿಳಿದುಕೊಳ್ಳಬೇಕು. ಯಾವುದಾದರೂ ಕೇಳಬಹುದು. ಈಗ ಉದಾಹರಣೆಗಾಗಿ ಪ್ರಥಮ ವಿಭಕ್ತಿ ಪ್ರತ್ಯಯ ಕಾರಕ ಯಾವುದಂದ್ರೆ ಕರ್ತೃ, ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ, ಆಮೇಲೆ ಪಂಚಮಿ ಅಪಾದನ, ಆಮೇಲೆ ಷಷ್ಠಿ ಸಂಬಂಧ, ಆಮೇಲೆ ಸಪ್ತಮಿ ಅಧಿಕರಣ. ಸಪ್ತಮಿ ವಿಭಕ್ತಿಯ ಕಾರಕ ಯಾವುದಂದ್ರೆ ಅಧಿಕರಣ. ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದನ, ಸಂಬಂಧ, ಅಧಿಕರಣ. ಇಷ್ಟೇನಂದ್ರೆ ಈ ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ತರಗತಿಯನ್ನು ಕೇಳಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು.